2, 3, 4. ಈಗ ನೆಕ್ಸ್ಟ್ ಆಸನ ಮಂಡೂಕಾಸನ.
Knee pain.
ಎರಡು ಮೊಣಕಾಲುಗಳನ್ನು ಅಗಲಿಸಿ ದೂರ ಇಟ್ಕೊಳ್ಳಿ. ಆದಷ್ಟು ಮೊಣಕಾಲುಗಳನ್ನು ದೂರ ಇಟ್ಕೊಳ್ಳಿ. 2, 3, 4, 5. ಹಾಗೆ ಹಾಗೇ ಇರಿ, ಹಾಗೇ ಇರಿ. ಶಶಾಂಕಾಸನ, ಹಾಗೇ ಇರಿ.
Knee pain, abdominal surgery, stomach issues, surgeries.
ನೆಲಕ್ಕೆ ಮುಟ್ಟಿಸಿ. ಸ್ಟ್ರೆಚ್, ಸ್ಟ್ರೆಚ್, ಕೈಗಳು ಸ್ಟ್ರೈಟ್ ಆಗಿ ಸ್ಟ್ರೆಚ್ ಮಾಡಿ ಮಲಗಿ. ಮೇಲೆ ನಡ್ಕೊಂಡು ಹಿಂದೆ ಹಿಂದೆ ಹೋಗಿ. ಮತ್ತೆ ಈಗ ಎರಡು ಕೈಗಳನ್ನು ಮೇಲೆತ್ತಿ ಉತ್ಥಾನ. 3, 4, 5. ಕೈಗಳ ಮೇಲೆತ್ತಿ ರಿಲೀಸ್ ಮಾಡಿ, ರಿಲೀಸ್ ಮಾಡಿ. ಎರಡು ಕಾಲುಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ
Pain, slip disc, stomach issues ಇದ್ದರೆ ಇದನ್ನು ಮಾಡುವುದು ಬೇಡ.
ಎಡಗಾಲನ್ನ Exhale. Inhale and exhale. ನಿಧಾನವಾಗಿ ಮುಂದೆ ನೋಡಿ, ರಿಲ್ಯಾಕ್ಸ್ ಮಾಡಿ. ದಂಡಾಸನಕ್ಕೆ ಬನ್ನಿ. ರಿಲ್ಯಾಕ್ಸ್. ದಂಡಾಸನಕ್ಕೆ ಬನ್ನಿ. ಈಗ
ಪ್ರೆಗ್ನೆಂಟ್ ವಿಮೆನ್ ಯಾರು ಅವರಿಗೆ ಕ್ಲಿಕ್ ಮಾಡಬಾರ್ದು.
ಈಗ ಮೊದಲನೇ ಆಸನ ಭುಜಂಗ. 4, 5. ಹಾಗೆಯೇ ಕೆಳಕ್ಕೆ ಗಲ್ಲ ಮುಟ್ಟಿಸಿ. ನೆಕ್ಸ್ಟ್ ಆಸನ ಶಲಭ. ನೆಕ್ಸ್ಟ್ ಆಸನ ಮಕರಾಸನ. ಎರಡು ಕೈಗಳನ್ನ ಕ್ರಾಸ್ ಮಾಡಿ ಭುಜದ ಮೇಲೆ ಇಟ್ಕೊಳ್ಳಿ. ತಲೆನ
ಕುತ್ತಿಗೆ ನೋವು, ಸ್ಲಿಪ್ ಡಿಸ್ಕ್ ಸಮಸ್ಯೆ ಇದ್ರೆ ಈ ಆಸನವನ್ನು ನಿಧಾನವಾಗಿ ಮಾಡಿ.